Hello friends, welcome back to our channel. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಟಿಕ್ಟಾಕ್ ಹಾಗೂ ಇತರ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಭಯಾನಕ ವಿಡಿಯೋ ಹರಿದಾಡ್ತಾ ಇತ್ತು. ಈ ವಿಡಿಯೋ ನೆಟ್ಟಿಗರನ್ನ ಬೆಚ್ಚಿ ಬೀಳಿಸಿತ್ತು. ಹೌದು, ತರಬೇತುದಾರಿಯನ್ನೇ ಮೀನು ತಿಂದಿ ಮುಗಿಸಿರ್ತಕ್ಕಂಥ ವಿಡಿಯೋ ಇದಾಗಿದ್ದು, AI ಬಳಕೆ ಮಾಡಿಕೊಂಡು ಈ ವಿಡಿಯೋವನ್ನ ಮಾಡಲಾಗಿದೆ. ಹಾಗಾದ್ರೆ ಈ ವಿಡಿಯೋ ನಿಜಕ್ಕೂ ಅಸಲಿನ ನಕಲಿನ ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪೆಸಿಫಿಕ್ ಬ್ಲೂ ಮರೈನ್ ಪಾರ್ಕ್ನಲ್ಲಿ ಸಾಗರ ತರಬೇತುದಾರಿ ಜೆಸಿಕಾ ರಾಡ್ಕ್ಲಿಫ್ ಅವರನ್ನ ತರಬೇತಿಗೊಂಡಿದ್ದ ಓರ್ಕಾ ಮೀನು ಕೊಂದಿದೆ ಅಂತ ಹೇಳಲಾಗ್ತಿದ್ದಂತಹ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ವಿಡಿಯೋವನ್ನು ನೋಡಿದ ನೆಟ್ಟಿಗರು ಹೌಹಾರಿದ್ರು. ಓರ್ಕಾ ಮೀನು ಪ್ರದರ್ಶನದ ವೇಳೆಯೇ ತರಬೇತುದಾರಿಯನ್ನ ಏಕಾಏಕಿ ಕಚ್ಚಿ ತಿಂತಿರೋದು ವಿಡಿಯೋದಲ್ಲಿ ಕಾಣಬಹುದು. ಇನ್ನು ವಿಡಿಯೋ ವ್ಯಾಪಕವಾಗಿ ಪ್ರಸಾರವಾಗ್ತಿದ್ದಂತೆ ಜನರ ನಿದ್ದೆಗೆಡಿಸಿತ್ತು. ಈ ಒಂದು ಘಟನೆಯನ್ನ ಯಾರೂ ಕೂಡ ಅರಗಿಸಿಕೊಳ್ಳಲು ಆಗ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ಜನರು ವಿಚಲಿತರಾಗಿದ್ರು. ಇನ್ನು ತರಬೇತುದಾರಿಯ ಮೇಲೆ ಎರಗಿ ತನ್ನ ಬಾಯೊಳಗೆ ತುಂಬಿ ಫೂಲ್ನ ನೀರನ್ನ ಕೂಡ ರಕ್ತ ಸಿಕ್ತವಾಗಿ ಮಾಡಿರೋದು ವಿಡಿಯೋದಲ್ಲಿ ನೋಡಬಹುದು. ಅಷ್ಟಕ್ಕೂ ಈ ವಿಡಿಯೋ ಅಸಲಿಯತ್ತು ಏನಂದ್ರೆ, ಇಂತಹ ಘಟನೆ ನಡೆದೇ ಇಲ್ಲ ಅನ್ನೋದು ಬಹಿರಂಗವಾಗಿದೆ. ಇದೆಲ್ಲವೂ ಕೃತಕ ಬುದ್ಧಿಮತ್ತೆಯ ಮಾಯೆ ಅನ್ನೋದು ಸುದ್ದಿ ಮಾಧ್ಯಮಗಳು ಜನರಿಗೆ ಮನದಟ್ಟು ಮಾಡಲು ಪ್ರಯತ್ನಿಸಿದೆ. ಇಂತಹ ವಿಡಿಯೋಗಳನ್ನು ಜನರೇಟ್ ಮಾಡಿ ವೈರಲ್ ಮಾಡಲಾಗಿದ್ದು, ಅದರಲ್ಲಿರೋ ಬಹುತೇಕ ಎಲ್ಲ ಡೀಟೇಲ್ಗಳು ಕೂಡ ನೈಜ ಘಟನೆಯಂತೆ ಕಾಣಿಸಿದೆ. ಇಂತಹ ಒಂದು ಘಟನೆ ನಡೆದಿದೆ ಅಂತ ಜನರನ್ನ ನಂಬಿಸಿ ತಲ್ಲಣಗೊಳಿಸಿದ್ದಾರೆ. ಆದರೆ ಅದೆಲ್ಲವೂ ಸುಳ್ಳು ಅಂತ ಜನರಿಗೆ ಈ ಮೂಲಕ ತಿಳಿಸಬೇಕು. ಫೇಸ್ಬುಕ್ ಮತ್ತು ಟಿಕ್ಟಾಕ್ನಲ್ಲಿ ಹೆಚ್ಚಾಗಿ ಪ್ರಸಾರವಾಗ್ತಿರ್ತಕ್ಕಂಥ ಈ ವಿಡಿಯೋಗಳು ನಿಖರವಾದ ಘಟನೆ ಅಲ್ಲ ಅಂತ ಹೇಳಲಾಗ್ತಿದೆ. ಜೆಸಿಕಾ ರಾಡ್ಕ್ಲಿಫ್ ಎಂಬ ತರಬೇತುದಾರಿಯ ಮೇಲೆ ಓರ್ಕಾ ದಾಳಿ ಮಾಡಿದೆ ಎಂಬ ಸುದ್ದಿಯನ್ನ ಇಟ್ಕೊಂಡು ಹಲವು ವಿಡಿಯೋಗಳು ಜನರೇಟ್ ಆಗಿವೆ. ವಿಡಿಯೋ ಒಂದರಲ್ಲಿ ಜನರ ಧ್ವನಿ, ನೀರಿನ ಶಬ್ದಗಳು ಎಲ್ಲವೂ ಎಐನಿಂದ ರಚಿಸಲ್ಪಟ್ಟಿವೆ. ವಾಸ್ತವವಾಗಿ ನೋಡಿದ್ರೆ ಇದೊಂದು ಕಟ್ಟುಕತೆ ಅನ್ನೋದು ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಮೂಲಕ ಬಹಿರಂಗಪಡಿಸಿದೆ. ಜೆಸಿಕಾ ರಾಡ್ಕ್ಲಿಫ್ ಹೆಸರಿನ ಯಾವುದೇ ಮೀನು ತರಬೇತಿದಾರೆ ಅಸ್ತಿತ್ವದಲ್ಲೇ ಇಲ್ಲ. ಅಲ್ಲದೆ ಪೆಸಿಫಿಕ್ ಬ್ಲೂ ಮರೈನ್ ಪಾರ್ಕ್ ಎಂಬ ಸ್ಥಳ ಕೂಡ ಎಲ್ಲೂ ಅಸ್ತಿತ್ವದಲ್ಲಿಲ್ಲ. ಇದು ಸಂಶ್ಲೇಷಿತ ವಾಸ್ತವದ ಭಯಾನಕ ಉದಾಹರಣೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಇದು ತಪ್ಪು ಮಾಹಿತಿಯ ಹರಡುವಿಕೆಗೆ ಕಾರಣವಾಗ್ತಿದೆ, ಯಾರೂ ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.